Hi, hello, welcome back to Youtube channel Shree with Pavani. So ಇವತ್ತಿನ ವಿಡಿಯೋ ಅಂದರೆ ನನಗೆ ತುಂಬ ಬೇಜಾರಾಗೋ ವಿಡಿಯೋ. ಸೊ ವಿಡಿಯೋ ಏನು, ವಿಷಯ ಏನು ಅಂತ ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ. ಸೊ ಮನೆಯೆಲ್ಲ ಖಾಲಿ ಖಾಲಿಯಾಗಿದೆ, ನೀವು ನೋಡ್ತಿರ್ಬೋದು, ಎಲ್ಲ ಖಾಲಿ. ಏನಂದರೆ ಮನೆ ಶಿಫ್ಟ್ ಮಾಡ್ತಿದ್ದೀವಿ ನಾವು. ಈಗ ಇದ್ದಿದ್ದು ಇದು ಮನೆ ಬಾಡಿಗೆ ಮನೆ. ಈ ಮನೆಯಿಂದ ಇನ್ನೊಂದು ಬೇರೆ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಏನಾಯಿತು ಏನು ಅನ್ನೋದು, ಯಾಕೆ ಈ ಮನೇನ ಖಾಲಿ ಮಾಡ್ತಿದ್ದೀವಿ, ಬೇರೆ ಮನೆಗೆ ಯಾಕೆ ಹೋಗ್ತಿದ್ದೀವಿ ಅಂತ ಆ್ಯಕ್ಚುಲಿ ನಂಗೆ ಅದನ್ನು ಹೇಳ್ಕೊಳ್ಳೋಕ್ಕೂ ಇಷ್ಟ ಇಲ್ಲ, ಏನು ರೀಸನ್ನು ಅಂತ. ಬಟ್ ಕೆಲವು ಕಾರಣಗಳಿಂದ ಈ ಮನೆ ಬಿಟ್ಟು ಬೇರೆ ಮನೆಗೆ ಹೋಗ್ತಿದ್ದೀವಿ. ನಿನ್ನೆ ಒಂದೇ ದಿನದಲ್ಲಿ ಮನೆ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಬಟ್ ನಮ್ಮ ಬಜೆಟಿಗೆ ಮನೆ ಎಲ್ಲೂ ಸಿಗ್ತಾ ಇರಲಿಲ್ಲ ಕಡಿಮೆದ್ರಲ್ಲಿ. ಸೊ ಒಂದು ಮನೆ ನೋಡಿದ್ವಿ, ಅದು ಬೇರೆಯವ್ರು ನಾವು ನೋಡ್ಕೊಂಡು ಬಂದಿದ್ದು ಸ್ವಲ್ಪ ಹೊತ್ತಿಗೆ ಮತ್ತೆ ಬೇರೆಯವ್ರು ನೋಡ್ಕೊಳ್ತಾ ಇದ್ರು. ಹಾಗೆ ಎರಡು ಮನೆ ಮಿಸ್ ಆಗೋಯ್ತು ನಮಗೆ. ಸೊ ಹಂಗಾಗಿ ಮತ್ತೆ ಈ ಮನೆನೂ ಎಲ್ಲಿ ಮಿಸ್ ಆಗ್ಬಿಡುತ್ತೆ ಏನೋ ಅಂತ ಹೇಳ್ಬಿಟ್ಟು ಆ ಮನೆಯನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ನೋಡಿಸ್ತೀನಿ ನಾವು ಯಾವ ಮನೆ ಮತ್ತೆ ರೆಂಟಿಗೆ ತೊಗೊತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಈಗ ಸದ್ಯಕ್ಕೆ ಸಾಮಾನೆಲ್ಲ ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಬಟ್ ನಮಗಾಗಿರೋದ್ರಿಂದ, ಅಂದರೆ ನಮಗೇನು ಪ್ರಾಬ್ಲಮ್ ಆಗಿದೆ ಅಂತಂದರೆ, ಯಾಕೆ ಹೇಳ್ತಿದ್ದೀವಿ ಅಂದರೆ, ಯಾರಾದರೂ ರೆಂಟ್ ಹೌಸಲ್ಲಿರೋರು ನಮ್ಮ ಪ್ರಾಬ್ಲಮ್ನ ಫೇಸ್ ಮಾಡಬಾರ್ದು, ನಮ್ಮ ಥರ ಪ್ರಾಬ್ಲಮ್ ಅವ್ರಿಗೂ ಬರಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿರಿ, ಮುಂದೆ ಹೇಳ್ತೀನಿ. ಈಗ ಸದ್ಯಕ್ಕಂತೂ ಶ್ರೀ ಅವರು ಯಾವುದೋ ವೆಹಿಕಲ್ ತೊಗೊಂಬರ್ತೀನಿ ಅಂತ ಹೋಗಿದ್ದಾರೆ. ಸಣ್ಣ ಪುಟ್ಟ ಸಾಮಾನು ಏನೋ ಇದ್ದಾವೋ ಅವೆಲ್ಲ ಫಸ್ಟ್ ತೊಗೊಂಡೋಗಿ ಅಲ್ಲಿ ಇಳಿಸ್ಕೊಡ್ತಾರೆ. ಆಮೇಲೆ ನಾನು ಅದನ್ನೆಲ್ಲ ಹೊಂದ್ಸ್ಕೊಂಡ್ಮೇಲೆ ದೊಡ್ಡ ದೊಡ್ಡದು ಫ್ರಿಜ್ ಮತ್ತು ಟಿಸಿರಿ, ಬೀರುವ ಮತ್ತು ಕಾಟ ಏನಿದೆ ಅವನ್ನ ಆಮೇಲೆ ತೊಗೊಂಬರ್ತಾರೆ ಅವರು. ಅಷ್ಟೊತ್ತಿಗೆ ನಾನು ಮಧ್ಯಾಹ್ನ 3 ಗಂಟೆಯಿಂದ 4:30ವರೆಗೂ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಅಷ್ಟೊತ್ತಿಗೆ ಮನೆಗೆಲ್ಲ ಹೊಂದ್ಸ್ಕೊಂಡು ನಾನು ಸ್ವಲ್ಪ ಸ್ನಾನ ಮಾಡಿ ಹಾಲು ಉಗ್ಸ್ಕೊಳ್ತೀವಿ, ಪೂಜೆ ಮಾಡಿ ಸಿಂಪಲಾಗೆ ಮಾಡ್ಕೊತೀವಿ, ಯಾರನ್ನೂ ಕರೆಯೋದಿಲ್ಲ. ಯಾಕಂದರೆ ತುಂಬ ಬೇಜಾರು ಮಾಡಿಕೊಂಡು ನಾವು ಈ ಮನೆ ಬಿಡ್ತಾ ಇದ್ದೀವಿ. ಸ್ವಲ್ಪ ಆದರೂ ಇಷ್ಟ ಇರಲಿಲ್ಲ, ಬಟ್ ಸಣ್ಣ ಮನೆ ಆದ್ರೂ ನೀರಿನ ಪ್ರಾಬ್ಲಮ್ ಇದ್ರೂ ಅಡ್ಜಸ್ಟ್ ಮಾಡಿಕೊಂಡು ಇರ್ತಿದ್ವಿ. ಸ್ವಲ್ಪ ಮನ್ಸಿಗೆ ನೋವಾಗಿ ಮನೆ ಬಿಡಾಕತ್ತೀವಿ. ಶ್ರೀ ಅವ್ರಿಗೂ ಮಾರ್ಟ್ ಎಲ್ಲ ಹತ್ರ ಆಗ್ತಿತ್ತು. ಸೊ ಹಂಗಾಗಿ ಮನೆ ಚಲೋ ಐತಿ ಅಂತ ನಾವು ಅಂದ್ಕೊಂಡಿದ್ವಿ. ಸ್ವಲ್ಪ ಮನ್ಸಿಗೆ ಬೇಜಾರಾಗಿ ಆಗಲ್ಲ ಅನ್ನೋ ಟೈಮಲ್ಲಿ ತುಂಬ ಅಡ್ಜಸ್ಟ್ ಮಾಡ್ಕೊಂಡು ಆದಮೇಲೆ ಆಗಲ್ಲ ಅನ್ನೋ ಟೈಮ್ಗೆ ಮನೆ ಖಾಲಿ ಮಾಡ್ತಾಯಿದ್ದೀವಿ. ಸೊ ಹಂಗಾಗಿ ಸಣ್ಣದಾಗಿ ಪೂಜೆ ಮಾಡ್ಕೊತೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಮ್ಮನೆ ಶಿಫ್ಟಿಂಗು ಮತ್ತು ಹೊಸ ಮನೆಯ ಪೂಜೆ ಬಗ್ಗೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಇದು ನೋಡಿ, ನಾವು ಹೊಸದಾಗಿ ರೆಂಟಿಗೆ ತೊಗೊಂಡಿರೋ ಮನೆ ಹಿಂಗಿದೆ. ಒಳಗಡೆ ನನ್ನ ಸಾಮಾನೆಲ್ಲ ಆಲ್ರೆಡಿ ಶ್ರೀ ಅವರು ನಾನು ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ಎಲ್ಲ ಸಾಮಾನನ್ನು ಹೊಂದ್ಸ್ಕೊಂಡಿದ್ದೀವಿ. ನೋಡಿ, ಈ ರೀತಿಯಾಗಿದೆ. ಮನೆ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ ಫಸ್ಟ್ ಇದ್ದಿದ್ದ ಮನೆಗಿಂತೂ. ಬಟ್ ರೆಂಟ್ ಸ್ವಲ್ಪ ಜಾಸ್ತಿ ಇದೆ. ನೋಡಿ, ಈ ರೀತಿಯಾಗಿದೆ. ಇದು ಎಲ್ಲ ಹಾಲು. ನೆಕ್ಸ್ಟ್ ರೈಟ್ ಸೈಡಿಗೆ ಬೆಡ್ರೂಮ್ ಇದೆ. ಕಾಟ ಮತ್ತು ಬೆಡ್ ಇಲ್ಲಿ ಹಾಕಿದ್ದೀವಿ. ಅದು ಇನ್ನೂ ಜೋಡಿಸಿಲ್ಲ ಶ್ರೀ ಅವರು, ಅವರಿಗೆ ತುಂಬ ಟಯರ್ಡ್ ಆಗಿದೆ ಅಂತೆ. ಇದು ಬಂದುಬಿಟ್ಟು ಬಚ್ಚಲ ಮನೆ.
ಎಲ್ಲ ಪಾತ್ರೆ ಎಲ್ಲ ತೊಳ್ಕೊಳ್ಳೋದಕ್ಕೆ ದೇವ್ರ ಮನೆ. ಮತ್ತು ಇದು ಅಡುಗೆ ಮನೆನ ನೀಟಾಗಿ ಹೊಂದ್ಸ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಶ್ರೀ ಅವರು ಸೋಮವಾರ ಕೆಲ್ಸಕ್ಕೆ ಹೋದರೆ ನಾನೆಲ್ಲ ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ ಒಬ್ಬಳೇ ಪಾಪುನ ಇಟ್ಕೊಂಡು ಅಂತ ಹೇಳ್ಬಿಟ್ಟು ನಾನು ಫಸ್ಟಿಗೇನೆ ಎಲ್ಲನೂ ನೀಟಾಗಿ ಜೋಡಿಸಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗಿದಿದೆ. ಈಗ 3:30ರಿಂದ 4:30ಗೆ ಟೈಮ್ ಚೆನ್ನಾಗಿದೆ ಅಂತ ಹೇಳಿದ್ರು ಹಾಲು ಉಗ್ಸೋದಕ್ಕೆ. ಸೊ ಬೇಗ ಬೇಗ ರೆಡಿಯಾಗಿ ತಲೆ ಸ್ನಾನ ಮಾಡಿ ಹಾಲು ಉಗ್ಸ್ಕೊಂಡೆ. ದೊಡ್ಡದಾಗೇನು ಮಾಡಿಲ್ಲ ಪೂಜೆ, ಸಿಂಪಲ್ಲಾಗಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟಕ್ಕೆ ಮಾಡ್ಕೊಂಡಿದ್ದೀನಿ. ಈ ಹಾಲಲ್ಲಿ ಆಮೇಲೆ ಸ್ವೀಟ್ ಏನಾದರೂ ಮಾಡ್ಕೊಳ್ಳೋಣ, ಫಸ್ಟ್ ಪೂಜೆ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡಿ ರೀತಿಯಾಗಿ ನಾನು ನೀಟಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಸಂಡೇ ಆಗಿರೋದ್ರಿಂದ ಕಾಯಿ ಹಣ್ಣು ಕೂಡ ಸಿಗಲಿಲ್ಲ, ಸೊ ಇರೋದ್ರಲ್ಲೇ ಪೂಜೆ ಮಾಡ್ಕೊಂಡಿದ್ದೀನಿ. ನಾವು ಯಾಕೆ ಆ ಮನೆ ಬಿಟ್ವಿ ಅಂತ ಹೇಳಿದ್ರೆ ನಾನು ಇಷ್ಟೇ ಹೇಳೋದು, ಒಂದೇ ಮಾತಲ್ಲಿ ಹೇಳ್ತೀನಿ, ಯಾರನ್ನೂ ಭಾಳ ಹಚ್ಕೋಬೇಡ್ರಿ, ನಂಬಿಸಿ ಮೋಸ ಮಾಡೋರು ಸಹ ಇರ್ತಾರೆ. ಇದೇ ರೀಸನ್ಗೆ ನಾವು ಮನೆ ಬಿಟ್ಟಿವಿ.